ಹುಳಿ ಪದಾರ್ಥ ಯಾವುವು ಕೊಡಪ್ಪ? ಹಾ, ಏನಿವೆರಡು? ಹಾ, ಟೊಮೊಟೊ ಮತ್ತು ಹುಣಸೆಹಣ್ಣು ಹೆಂಗಿರ್ತಿದ್ರು ರುಚಿ? ಹುಳಿ ಇರುತ್ತೆ. ಕರೆಕ್ಟ್ ಹೇಳಿದ್ನಲ್ಲ ಚಿನ್ನಿ? ಚಿನ್ನಿ, ವಿನಾಯಕಿಗೆ ಏನು ಕೇಳಿದ್ದೆ ನಾನು? ಹಾ, ಹುಳಿ ಪದಾರ್ಥ ಯಾವ ಕೊಡು ಅಂದೆ. ಏನೇನು ಕೊಟ್ಟನತ್ತ? ಹುಣಸೆ ಹಣ್ಣು. ಹ್ಞೂ, ಹಾ, ಇದ್ರದ್ದು ರುಚಿ ಹೆಂಗಿರುತ್ತೆ? ಹುಳಿ. ನಾಗಯ್ಯ, ಇಲ್ಲಿ ಆ ಪದಾರ್ಥದಲ್ಲಿ ಸಿಹಿ ಪದಾರ್ಥ ಯಾವ್ದಪ್ಪ? ರುಚಿ ಕೊಡೋದು, ಸಿಹಿ ರುಚಿ ಕೊಡೋದು ಯಾವುದು? ಹಾ, ಕೊಡು ಬೆಲ್ಲ. ಹಾ, ಇವೆರಡು ಏನದಪ್ಪ? ಸಿಹಿ ಪದಾರ್ಥ. ಹಾ, ಇವನ್ನೆಲ್ಲ ಹಾಕಿ ಏನ್ ಮಾಡ್ತಾರೆ ನಿಮ್ಮ ಮಮ್ಮಿ ನಿನ್ಗ? ಹಾ, ಉಂಡಿ ಪಾಯಸ ಮಾಡ್ತಾರಲ್ಲಪ್ಪ. ಜಾನು, ಇದ್ರೊಳಗ ಕಹಿ ಪದಾರ್ಥ ಯಾವಮ್ಮ? ಹಾ, ಏನಮ್ಮ ಅದು? ಹಾಗಲಕಾಯಿ ಕಹಿ ಇರ್ತಲ್ಲಮ್ಮ. ಹಾ, ಎಳ್ಳು ಕಹಿ ಇರ್ತಲ್ಲಮ್ಮ. ವಿರಾಟ, ಈ ಪದಾರ್ಥದಲ್ಲಿ ಖಾರ ಪದಾರ್ಥ ಯಾವ್ದಪ್ಪ? ರುಚಿ ಖಾರ ಯಾವ್ದು ಕೊಡ್ತಾ? ಹಾ, ಮೆಣಸಿನ್ಕಾಯಿ ಕೊಡ್ತೈತಲ್ಲ. ಕರೆಕ್ಟ್ ಹೇಳಿದ್ನಲ್ಲ ಆತ?